ಈ ದಾರಿಯು ಕೇವಲ ರಸ್ತೆಯಲ್ಲ, ನಮ್ಮ ಸಂಸ್ಕೃತಿಯ ಮೂಲ ಇರುವ ಶತಮಾನದ ಇತಿಹಾಸ ಮೆಲುಕು ಹಾಕುವ ಪಥ, ದೇವಾಲಯ ಸಾಗುವ ಪಥ. ನಿಮ್ಮನ್ನು ಒಮ್ಮೆ ಹಿಂದಿನ ಯುಗದ ಕರೆದುಕೊಂಡು ಹೋಗೋಣ ಹಂಬಲ. ನಾವು ಹೊರಟಿದ್ದೀವಿ ಪುರಾತನ ಕಾಲದ ಶಿಲೆಗಳು ಕೂಡ ಮರೆತಿಲ್ಲದ ನೆನಪಿಸುತ್ತಿರುವ ದೇವಾಲಯದ ಕಡೆಗೆ. ಅಧ್ಯಾತ್ಮದ ನವೋತ್ಸವ ಇಲ್ಲಿ ಹುಟ್ಟಿದ, ಪಂಡಿತರ ಸಂಸ್ಕೃತದ ಇಲ್ಲಿ ನೆಟ್ಟಿದ ಹಳೆಯ ಶಿಲ್ಪ ಹೊಸ ಕತೆ ಹೇಳುತ್ತಾ ಈ ಪವಿತ್ರ ಕ್ಷೇತ್ರವೇ ಶಾಶ್ವತದ ಸತ್ಯದ ಸಾಕ್ಷಿ ಕುರುಹಾಗಿ ನಿಂತ ಸ್ಥಳ. ಇಲ್ಲಿನ ದೇವಾಲಯಗಳು ಶಿಲೆಯಲ್ಲಿ ಧರ್ಮ ಸಂಸ್ಕೃತಿಯ ದೀಪದಲ್ಲಿ ಬೆಳಕು ಹರಡುವ ಐತಿಹಾಸಿಕ ತಾಣ, ಪಂಡಿತರ ಪಾದ ಸ್ಪರ್ಶದಿಂದ ಪಾವನವಾದ ಪುಣ್ಯಭೂಮಿ. ಇತಿಹಾಸವೇ ಮಾತನಾಡುತ್ತದೆ ಇಲ್ಲಿ. ಶಿಲ್ಪವೋ ದೇವರ ಶಾಸವೋ ಪಾಪ ವಿಮೋಚನೆ ಪಥವಿದು, ಪರಂಪರೆಯ ಪ್ರಾಣವಿದು. ಈ ರಸ್ತೆಯಲ್ಲಿ ಅದೆಷ್ಟು ಮಹಾತ್ಮರು, ಪುಣ್ಯ ಪುರುಷರ ಪಾದ ಸ್ಪರ್ಶಗಳು, ವೀರ ಪರಾಕ್ರಮರ ನಡೆದ ಹೋದ ದಾರಿಗಳು, ಸ್ವಾತಂತ್ರ್ಯದ ಕಹಳೆ ಮೊಳಗಿಸಿದಾಗ ಆನೆ ಹೆಜ್ಜೆ ಗುರುತುಗಳು, ಕುದುರೆಯ ಸಾರೋಟಗಳು, ಧೀರ ವೀರರ ಜಯಘೋಷಗಳು, ಸುಲ್ತಾನರ, ಮರಾಠರ, ಪೇಶ್ವೆಗಳ, ಆಧ್ಯಾತ್ಮಿಕರ ಪುರಾಣದ ಕಥೆಗಳ ಸಾಲುಗಳು ಹರಡಿದ ಪ್ರತಿಧ್ವನಿಸುವ ರಸ್ತೆಗಳ ಇಕ್ಕೆಲಗಳ ಪವಿತ್ರ ಪರಿಸರದ ಗಿಡಮರಗಳು, ಹೂ ಬಳ್ಳಿಗಳೆಲ್ಲ ಕೈಬೀಸಿ ಕರೆಯುತ್ತಿವೆ ಈ ರಸ್ತೆಗಳು. ಅಥಣಿಯ ಮಾರ್ಗದಲ್ಲಿ ಸಾಗುವ ನಮ್ಮ ಪಯಣ ಯೂ ಟರ್ನ್ ತಗೊಂಡುಕೊಂಡಿದ್ದು ಏಕೆ?
ಹೋಗಿದ್ದು ಸಮಾವೇಶಕ್ಕೆ, ನಮಗೆ ಸಿಕ್ಕಿದ್ದು ಆಧ್ಯಾತ್ಮಿಕ ಧಾರ್ಮಿಕ ಪರಾಕ್ರಮದ ಕಥೆಗಳ ಒಳಗಿನ ಕುರುಹು ದಾಖಲೆಗಳ ಸಮೇತ ನಿಮ್ಮೆಲ್ಲರ ಹಳೆಯುಗದ ಪುರಾತನ ಇತಿಹಾಸವನ್ನು ಹೊತ್ತುಕೊಂಡು ಬಂದಿದ್ದೀನಿ. ಬನ್ನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹೊರಟೆ ಅಥಣಿ ಪಟ್ಟಣದ ಪ್ರವೇಶದ್ವಾರ ಮೂಲಕ ಶಿವಾಜಿ ಸರ್ಕಲ್ ಬಳಿ ಹಿಂದಿನ ಗತವೈಭವವನ್ನು ನೆನಪಿಸುವಂಥ ಕೋಟೆಯ ಮಾದರಿಯಲ್ಲಿ ನಿರ್ಮಾಣದಂಥ ಶಿವಾಜಿ ಸರ್ಕಲ್ನಿಂದ. ಕಡಿಮೆ ಮಳೆ, ಹೆಚ್ಚು ಬಿಸಿಲು, ಆದರೂ ಕೃಷ್ಣಾ ತೀರದ ಗ್ರಾಮ ದಾಹ ತಣಿಸಿ ದಣಿವು ಇಂಗಿಸಿದ ನಾಡು. ಯಾವ ಗ್ರಾಮ ಅಂದರೆ ಐನಾಪುರ. ಹಿಂದಿನ ಕಾಲದಲ್ಲಿ ಇದರ ಹೆಸರು ಏನಾಗಿತ್ತು? ಜೈನಾಪುರನ, ಐನಾಪುರನ? ಬನ್ನಿ ಎಲ್ಲವೂ ತಿಳಿಯೋಣ. ನಾವು ಹೊರಟಿದ್ದು ಜೈನ ನಿಗಮ ಸ್ಥಾಪನೆ, ಜೈನರ ವಿವಿಧ ಉದ್ದೇಶಗಳ ಈಡೇರಿಕೆಗಾಗಿ. ನಮ್ಮ ಪಯಣ ಯೂ ಟರ್ನ್ ತೆಗೆದುಕೊಂಡು ಐನಾಪುರದ ಮೂಲ ದೇವಸ್ಥಾನ ಸಿದ್ಧೇಶ್ವರ ದೇವಸ್ಥಾನ, ಕರಿಸಿದ್ದೇಶ್ವರ ದೇವಸ್ಥಾನದ ಪ್ರವೇಶವನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಒಳಗಡೆ ಏನಿದೆ, ಎಷ್ಟು ಪುರಾತನ ಇದೆ ಅನ್ನಲಿಕ್ಕೆ ಎಲ್ಲ ಉಲ್ಲೇಖ ಸಾಕ್ಷಿ ಸಮೇತವಾಗಿ ಬಂದಿದ್ದೀನಿ. ಒಂದು ಕಡೆ ಅಯ್ಯನಪುರ ಐನಾಪುರ ಅಪಭ್ರಂಶ ಆಯಿತು ಅಂಥೇಳಿ ಇತಿಹಾಸಕಾರರ ಮಾತು ಅಲ್ಲಗಳೆಯುವಂತಿಲ್ಲ. ಅಯ್ಯನಪುರ ಅಗ್ರಹಾರ ಆಗಿತ್ತು ಎಂದು ಬೆಳಗಾವಿ ಗೆಜೆಟರ್ನಲ್ಲಿ ನೋಡಬಹುದು, ಓದಬಹುದು, ತಿಳಿಯಬಹುದು. ಈ ಗ್ರಾಮದ ಮೊದಲ ಉಲ್ಲೇಖ ಮಾಡಿದವರು ಜರ್ಮನ್ ಪ್ರವಾಸಿಗ ಮಂಡೆಸ್ಲೋ. ಇವನು ಇಯಾನ್ ತೋರ್, EYNATOUR. 1791ರಲ್ಲಿ ಕ್ಯಾಪ್ಟನ್ ಮೂರ್ ಭೇಟಿ ನೀಡಿದ ಐನಾಪುರಕ್ಕೆ.
ಆತ ಟಿಪ್ಪು ಸುಲ್ತಾನ್ ವಿರುದ್ಧ ಮರಾಠರಿಗೆ ಸಹಾಯ ಅಂದರೆ ಹೇಗಾದರೂ ಮಾಡಿ ಟಿಪ್ಪು ಸುಲ್ತಾನನ ಸೋಲಿಸಬೇಕು ಅನ್ನುವ ಆ ಪಥದಲ್ಲಿ, ಆ ನಿಟ್ಟಿನಲ್ಲಿ 1790ರಲ್ಲಿ ಕ್ಯಾಪ್ಟನ್ ಮೂರ್ ಭೇಟಿ ನೀಡ್ತಾನೆ ಐನಾಪುರಕ್ಕೆ. ಆಗ ಇದು ಮರಾಠರ ಆಧೀನದಲ್ಲಿತ್ತು. 1791ರ ಮುಂಚೆ 1635ರ ಶಾಸನ ಯತ್ ಐನಾಪುರ ಉಲ್ಲೇಖ ಇದೆ. ಆದಿ ದೇವತೆ ಕರಿಸಿದ್ದೇಶ್ವರ ದೇವಸ್ಥಾನದ ಸುಂದರ ಸಸ್ಯೋದ್ಯಾನದ ನಮ್ಮ ನೋಡಿದರೆ ಭಾಳಷ್ಟು ಕಣ್ ತುಂಬಿಕೊಳ್ಳುವಂಥ ಸಂದರ್ಭ ಒದಗಿ ಬಂದಿದ್ದೆ. ನಾವು ಹೊರಟಿದ್ದು ಜೈನರ ಸಮಾವೇಶ, ಆದರೆ ಅಪಾರ ಸಂಖ್ಯೆಯಲ್ಲಿ ಜೈನರು ತಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಸರ್ಕಾರಕ್ಕೆ ಪರಮ ಪೂಜ್ಯ ಗುಣಧರ್ ನಂದಿ ಮಹಾರಾಜರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೀಗಾಗಿ ಜನಸಂದಣಿ ಭಾಳಷ್ಟು ಅಪಾರ ಸಂಖ್ಯೆಯಲ್ಲಿ ಕೂಡಿದ್ರಿಂದ ನಾವು ಒಳಗಡೆ ಪ್ರವೇಶ ಮಾಡಲಿಕ್ಕೆ ಆಗದಿದ್ದಾಗ ಈ ಥರ ವಿಡಿಯೋಗಳು ನಿಮಗಾಗಿ ಹೊತ್ತು ತಂದಿದೆ. 1791ರಲ್ಲಿ ಕ್ಯಾಪ್ಟನ್ ಮೂರು ಹಿಂದೂ ಪ್ಯಾಂಥಿಯನ್ ಲೇಖನ ತನ್ನ ಸಂಗ್ರಹದಲ್ಲಿ ಇದು ಮುಸ್ಲಿಂ ಬಹುಸಂಖ್ಯಾತರ ವಾಸ ಇದ್ದರು ಎಂದು ದಾಖಲಿಸ್ತಾನೆ. ಬಟ್ ಅವರ ಸಂಖ್ಯೆಯಲ್ಲಿ ವಿರಳವಾಗಿದೆ, ಅಪರೂಪವಾಗಿದೆ. Ainapur as having a large Muslim population with a several good building both in the Hindu and Muslim styles ಅಂತ ತನ್ನ ಸಂಗ್ರಹ ಇತಿಹಾಸ ಪುಟಗಳಲ್ಲಿ ಉಲ್ಲೇಖಿಸಿದ್ದಾರೆ. ಕರಿಸಿದ್ದೇಶ್ವರ ದೇವಸ್ಥಾನ ಇತ್ತೀಚೆಗೆ ನಿರ್ಮಾಣ ಆದರೂ ಕೂಡ ಇಲ್ಲಿ ನೀವು ಶಾಸನಗಳ ಪಳವಳಿಕೆ ಎಲ್ಲವನ್ನ ನೋಡಲಿಕ್ಕೆ ನಮಗೆ ಸಿಗತ್ತೆ. ಐನಾಪುರ ವಾಡೆಯ ಗೌಡರು ಅಂದರೆ ಪಾಟೀಲ್ ಮನೆತನದಲ್ಲಿ ವಿಜಯಪುರ ಸುಲ್ತಾನರ ಆಧೀನದ ಆಡಳಿತ ಮಾಡಿದ ಕುರುಹುಗಳು ನಾವು ಕೂಡ ನೋಡ್ತೀವಿ. ಸುಲ್ತಾನನ ನಂತರ ಮಿರಜ್ ಪಟವರ್ಧನ್ ಹಿಡಿತಕ್ಕೆ ಬರುತ್ತದೆ. ಗೋಪಾಲರಾವ್ ಪಟವರ್ಧನ್ ನಿಧನ ನಂತರ ಈ ಐನಾಪುರ ಪಟ್ಟಣ ಗ್ರಾಮ ಬ್ರಿಟಿಷರ ವಶವಾಗಿ ಬಿಡುತ್ತೆ.
ಇದುವೇ ಶಾಂತಿನಾಥ ಮಂದಿರ. 1872ರಲ್ಲಿ ಮತ್ತೆ ಜೀರ್ಣೋದ್ಧಾರ ಮಾಡಿದ ಉಲ್ಲೇಖ ನಾವು ಬಸದಿಯ ಮುಂಭಾಗ ನಾವು ನೋಡ್ತೀವಿ. ಅತಿ ಪುರಾತನ ಅನ್ಲಿಕ್ಕೆ ಇಲ್ಲಿ ಸಾಕಷ್ಟು ಉಲ್ಲೇಖ, ಪುರಾವೆಗಳು, ಶಾಸನಗಳು, ಜಿನಬಿಂಬಗಳು ಎಲ್ಲವನ್ನು ನೋಡಲಿಕ್ಕೆ ನಮಗೆ ಸಿಗತ್ತೆ. ಈ ಶಾಂತಿನಾಥ ಜಿನಾಲಯ ಕೂಡ ಬಹಳಷ್ಟು ಪುರಾತನವಾಗಿದ್ದು, ಇಲ್ಲಿ ಜೈನ ಪರಂಪರೆಯ ಶ್ರಾವಕ ಅಂತ ಕರಿತೀವಿ. ಅವರು ಇಲ್ಲಿ ಪ್ರತಿ ವರ್ಷ ಯಾತ್ರೆಗೆ ಬಂದಾಗ, ಹಲವಾರು ಧಾರ್ಮಿಕ ವಿಧಿವಿಧಾನ ಇದ್ದಾಗ ಇಲ್ಲಿ ಬಹಳಷ್ಟು ಜನ ದರ್ಶನಕ್ಕಾಗಿ ಬರ್ತಾ ಇರ್ತಾರೆ. ಹಾಗೆ ಐನಾಪುರದಲ್ಲಿ ಇವತ್ತಿಗೂ ಕೂಡ ಸಂಕ್ರಮಣ ಕಾಲಘಟ್ಟದಲ್ಲಿ ಕೃಷಿ ಸಮ್ಮೇಳನ ಅಂದರೆ ಸಂಕ್ರಾಂತಿಯ ಸಮಯದಲ್ಲಿ ಜಾತ್ರೆ ಉತ್ಸವಗಳು ಇಲ್ಲಿ ನಡೀತಾ ಬಂದಿದ್ದು, ಕೃಷಿ ಸಮ್ಮೇಳನ ಮೂಲಕ ಇಡೀ ಕರ್ನಾಟಕಕ್ಕೆ ಒಂದು ಕಳೆಯನ್ನು ಕೊಟ್ಟಿದೆ. ಈ ಕಡೆ ಮುಖ ಮಾಡುತ್ತಾ ಇದ್ದಾರೆ ಜನ. ಪ್ರತಿಯೊಂದು ಜಿನಬಿಂಬಕ್ಕೆ, ಜಿನಾಲಯಕ್ಕೆ ಮಾನಸ್ತಂಭ ಎಲ್ಲವೂ ಬೇಕಾಗತ್ತೆ. ಈಗ ನಾವು ಹೊರಟಿದ್ದೀವಿ ಮಹಾವೀರ್ ಚೌಕ್ ಮಿತ್ರ ಮಂಡಳಿಯಿಂದ. ಅನತಿ ದೂರದಲ್ಲಿ ನಾವು ಇಕ್ಕೆಲಗಳಲ್ಲಿ ಸಾಗಿದಾಗ ಸಿಗುವುದೇ ಪುರಾತನ ಇತಿಹಾಸ ಸಾರುವ ಮಂದಿರ ಆದಿನಾಥ ಜಿನಾಲಯ. ಜೈನರ ದೇವಾಲಯಗಳಿಗೆ ಜಿನಾಲಯ, ಬಸದಿ ಎಂದು ಕರೀತೀವಿ. ಬನ್ನಿ, ಒಳ ಪ್ರವೇಶವನ್ನು ಮಾಡೋಣ. ಆದಿನಾಥ ಜಿನಾಲಯ ಕ್ರಿಸ್ತಶಕ 1635ರಲ್ಲಿ ಸ್ಥಾಪನೆಯಾಗಿದ್ದು, ಉಲ್ಲೇಖಗಳು, ಶಾಸನಗಳು ನಮಗೆ ಸಿಗುತ್ತವೆ. ಕ್ರಿಸ್ತಶಕ 18ನೇ ಶತಮಾನದ ತಾಮ್ರಪಟ ಯಂತ್ರ. ಅದರ ಹಿಂದಿನ ಭಾಗದಲ್ಲಿ ನಾವು ನೋಡಿದಾಗ ಐನಾಪುರ ಹೆಸರಿದೆ. ಆದಿನಾಥ ಜಿನಬಿಂಬದ ಪಾದಪೀಠದ ಶಾಸನ ತ್ರುಟಿತವಾಗಿದ್ದು ಇಲ್ಲಿ ನಾವು ಕಾಣ್ತೀವಿ. ಹಲವಾರು ಜನ ಇದನ್ನು ಓದಿದ್ದಾರೆ. 8 ಶಾಸನಗಳು ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ.
ಸುಮಾರು 1500 ವರ್ಷಗಳ ಪ್ರಾಚೀನತೆ ಹೊಂದಿದಂಥ ಚಾಲುಕ್ಯ ಶೈಲಿಯ ಜಿನ ಮಂದಿರಗಳನ್ನು, ಜಿನಾಲಯಗಳನ್ನು, ಬಸದಿಗಳನ್ನು ಎಲ್ಲವೂ ವರ್ಣರಂಜಿತವಾಗಿ ಮತ್ತೆ ಅವುಗಳ ಜೀರ್ಣೋದ್ಧಾರ, ಅದರ ರಕ್ಷಣೆ ನಡೀತಾ ಇದೆ. ಯಾವುದು ನಶಿಸಬಾರದು ಅನ್ನುವ ಒಂದು ನಿಟ್ಟಿನಲ್ಲಿ ಪುರಾತನ ಹೇಗಿದೆಯೋ ಹಾಗೆ ಉಳಿಸಿಕೊಂಡು ಹೋಗುವುದೇ ದೊಡ್ಡ ಸವಾಲಾಗಿ ಅದನ್ನು ರಕ್ಷಣೆಗೆ ಪಣ ತೊಟ್ಟಿದ್ದು ಐನಾಪುರ ಗ್ರಾಮದ ಎಲ್ಲ ಹಿರಿಯರು. ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ಜೈನ ದೇವಾಲಯಗಳಲ್ಲಿ ಒಂದಾದ ಶ್ರೀ ಶಾಂತಿನಾಥ ಬಸದಿ 1872 ಮುಖ್ಯದ್ವಾರ ಜೀರ್ಣೋದ್ಧಾರ ನಂತರ ಮತ್ತೆ ಆಧ್ಯಾತ್ಮಿಕ ಧಾರ್ಮಿಕವಾಗಿ ತಲೆ ಎತ್ತಿ ನಿಂತ ಐನಾಪುರ ಗ್ರಾಮ ಹಿಂದೆ ಜೈನಾಪುರವಾಗಿತ್ತನ್ನಲಿಕ್ಕೆ ಹಲವಾರು ಶಾಸನಗಳು ನಮಗೆ ಸಿಗುತ್ತವೆ. ಜೈನರ ಕ್ಷೇತ್ರ, ಅಗ್ರಹಾರ ಎಲ್ಲವನ್ನ ನೋಡಿದಾಗ ಬಹಳ ಪುರಾತನ ಅನ್ನಲಿಕ್ಕೆ ಹಲವಾರು ಶಾಸನಗಳು, ಅಲ್ಲಿನ ಕೆತ್ತನೆಗಳು, ನವರಂಗಗಳು, ಭಿತ್ತಿಗಳು, ಹಾಗೆ ಯಕ್ಷ ಯಕ್ಷಿಣಿಗಳು, ದ್ವಾರಪಾಲಕರು, ಬ್ರಹ್ಮದೇವ ದೇವಸ್ಥಾನ, ಸಿದ್ದೇಶ್ವರ ಆದಿದೇವತೆ ಎಲ್ಲವನ್ನು ನಮಗೆ ಕಣ್ತುಂಬಲಿಕ್ಕೆ ಭಾಳಷ್ಟು ದರ್ಗಾಗಳು, ಮಸೀದಿಗಳು ಕಣ್ತುಂಬಿಕೊಳ್ಳಿಕ್ಕೆ ಇನ್ನೂ ಕೂಡ ನಿಂತ್ಕೊಂಡು ಬಿಟ್ಟಿದೆ. ನೀವು ಕೂಡ ಬನ್ನಿ ಅನ್ನುವ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಕುರುಹುಗಳ ರಕ್ಷಣೆ, ಅವುಗಳನ್ನು ಕಣ್ತುಂಬಿಕೊಂಡು ಮುಂದಿನ ಪೀಳಿಗೆಗೆ ತಲುಪಿಸುವ ಸಣ್ಣ ಪ್ರಯತ್ನ ನಮ್ಮದು. ಐನಾಪುರ ಗ್ರಾಮ ಪಟ್ಟಣದಲ್ಲಿ ಪಾರ್ಶ್ವನಾಥ, ಆದಿನಾಥ, ಶಾಂತಿನಾಥ, ಬ್ರಹ್ಮದೇವ, ನೇಮಿನಾಥ ತೀರ್ಥಂಕರನ್ನು ನೋಡ್ತೀವಿ. ಅದೇ ಶಾಲಘಟ್ಟಿನಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ, ಮೂಲ ಹೆಸರು ಸಿದ್ದೇಶ್ವರ ಪ್ರಮುಖ ದೇವಸ್ಥಾನವಾಗಿ ಆಧ್ಯಾತ್ಮಿಕ ಹಿಂದೂ, ಜೈನ, ಇಸ್ಲಾಂ ಧರ್ಮದ ಎಲ್ಲ ನಾವು ನೋಡ್ತೀವಿ. ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣವಾದಂಥ ವಿಷ್ಣು ದೇವಾಲಯ ಕೂಡ ನೋಡ್ತೀವಿ. 100 ವರ್ಷಗಳ ಹಿಂದೆ ಕುಂತು ಸಾಗರ ಮಹಾರಾಜರು ಇಲ್ಲಿ ವಿಹಾರ ಮಾಡಿ ಹೋಗಿ ತಂಗಿ ಹೋದಂಥ ಎಲ್ಲವನ್ನ ಉಲ್ಲೇಖ ನೋಡ್ತಾ ಇರ್ತೀವಿ. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಜೈನ ಧರ್ಮದ ಪ್ರಕಾರ ಸಹಸ್ರಕೂಟ ಜಿನಾಲಯಗಳು ಈ ಅತಿ ನುಣುಪಾದ ಅತಿ ಪುರಾತನ ಅನ್ಲಿಕ್ಕೆ ಜಿನ ಸಹಸ್ರಕೂಟ ಅಂತ ಕರಿತೀವಿ. ಸಾವಿರ ಕೂಟಗಳ ಬಸದಿಗಳ ಒಂದೇ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ ಅಪರೂಪವಾದ ಅಪರೂಪಗಳಲ್ಲಿ ಒಂದು. ಇನ್ನೊಂದು ಮೂಡುಬಿದಿರೆ, ಹಾಗೆ ಹಲವಾರು ವಿಶೇಷ ಜೈನ ದೇವಾಲಯಗಳಲ್ಲಿ ಮಾತ್ರ ನೋಡಲಿಕ್ಕೆ ಸಿಗ್ತೀವಿ. ಹೀಗಾಗಿ ಸಹಸ್ರಕೂಟಗಳನ್ನು ಇದುವೇ ನಮ್ಮ ಪುರಾತನ ಅನ್ಲಿಕ್ಕೆ, ಜೈನರು ವಾಸ ಇದ್ರನ್ಲಿಕ್ಕೆ ಇದುವೇ ಬ್ರಹ್ಮದೇವ ಕ್ಷೇತ್ರಪಾಲ. ಆ ಕ್ಷೇತ್ರವನ್ನು ರಕ್ಷಣೆ ಮಾಡುವವರೇ ಬ್ರಹ್ಮದೇವರು, ಕ್ಷೇತ್ರಪಾಲ. ಹೀಗಾಗಿ ಪುರಾತನ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣವಾದ ಜಿನಾಲಯಕ್ಕೆ ಪ್ರವೇಶ ಮಾಡೋಣ ಇವತ್ತು. ಎಲ್ಲವೂ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣವಾದಂಥ ಪುರಾತನ ಅನ್ಲಿಕ್ಕೆ ಹಲವಾರು ದಾಖಲೆಗಳು ಎಲ್ಲಿ ಬೇಕಾದರೂ ನೋಡಿ ಸಿಗತ್ತೆ, ಹುಡುಕುವುದಷ್ಟೇ ಇದೆ. ಶ್ರೀ 1008 ಭಗವಾನ್ ಆದಿನಾಥ ಜಿನಮಂದಿರ ಐನಾಪುರ. ಇಲ್ಲಿ ನಿಯಮಗಳನ್ನು ಬರೆದು ಉಲ್ಲೇಖ ಮಾಡಿಬಿಟ್ಟಿದ್ದಾರೆ. ಹೇಗಿರಬೇಕು, ಹೇಗೆ ಬರಬೇಕು, ಇಲ್ಲಿನ ನಿಯಮಗಳೇನು ಅನ್ನೋದು ಸ್ಪಷ್ಟವಾಗಿ ಮುದ್ರಿಸಲಾಗಿದೆ. ಅತಿ ಮನಮೋಹಕ ಸುಂದರ ನುಣುಪು ಶಿಲ್ಪದಲ್ಲಿ ನಿರ್ಮಾಣ ಆದಂಥ ಅತಿ ಪ್ರಾಚೀನ ಜಿನಮಂದಿರ ಆದಿನಾಥ ಜಿನಮಂದಿರ. ಐನಾಪುರ ಕೂಡ ಇವತ್ತಿಗೂ ಕೂಡ ಕೃಷಿ, ಕಾಯಕ, ಆಧ್ಯಾತ್ಮಿಕ ಸರ್ವ ಧರ್ಮಗಳ ಸಮ್ಮಿಳಿತವಾದ ಗ್ರಾಮವೇ ಐನಾಪುರ. ಇಲ್ಲಿ ಕೃಷ್ಣಾ ನದಿಯ ತೀರದ ಸಮೃದ್ಧ ಫಸಲಿನಿಂದ, ಹಸುರಿನಿಂದ ಪಶುಸಂಗೋಪನೆ ಹೆಚ್ಚಾದ ಕಾರಣ ಇಲ್ಲಿ ಸಿಹಿಯಾದಂಥ ಯಾವುದು ಧಾರವಾಡ ಪೇಡೆ ಹೇಗೆ ಪ್ರಸಿದ್ಧಿ ಇದೆಯೋ ಐನಾಪುರ ಮಾಮಾ ಪೇಡೆ ಅನ್ನೋದು ಕೂಡ ಇಲ್ಲಿ ಪ್ರಸಿದ್ಧಿಯನ್ನು ಪಡೀತೆ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ ರೀ.
ಹಾಗೆ ಪುರಾತನ ಒಂದು ಗ್ರಾಮ ಪುರಾತನ ಅನ್ಲಿಕ್ಕೆ ಹಲವಾರು ಮನೆಗಳು, ಮಠಗಳು, ಹಾಗೆ ಇನ್ನುಳಿದ ದೇವಸ್ಥಾನಗಳು, ವಾಡೆಗಳು ಹಾಗೂ ಬತೇರಿಗಳು, ಕೋಟೆ ಕೊತ್ತಲುಗಳು ನಮಗೆ ಸಾಕ್ಷಿಯಾಗಿ ನಿಂದಿರ್ತವೆ. ಈ ಗ್ರಾಮ ಎಷ್ಟು ಪುರಾತನ ಅನ್ಲಿಕ್ಕೆ ನೋಡಿದಾಗ, ಅರಿತಾಗ, ಕಣ್ ತುಂಬಿಕೊಂಡಾಗ ಮಾತ್ರ ನಮಗೆ ಕಣ್ಣಿಗೆ ಗೋಚರ ಆಗತ್ತೆ, ಶಾಂತಿಯನ್ನು ಕೊಡುತ್ತೆ, ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಹಿಂದಿನ ಕಾಲದಲ್ಲಿ ಹೇಗಿದ್ರು ಅನ್ನಲಿಕ್ಕೆ ಎಲ್ಲವೂ ಕಣ್ಣಾರೆ ತುಂಬಿಕೊಳ್ಳಿಕ್ಕೆ ನೀವು ಕೂಡ ಒಂದು ಸಲ ಬೆಳಗಾವಿ ಜಿಲ್ಲೆ ಐನಾಪುರ ಅಥಣಿ ಮಾರ್ಗವಾಗಿ ಬಿಜಾಪುರ ಮಾರ್ಗ ಸಾಗ್ತಾ ಇದ್ದರೆ ಖಂಡಿತವಾಗಿ ನೀವು ಕೂಡ ಐನಾಪುರಕ್ಕೆ ಬನ್ನಿ. ಅಥಣಿ ಶಿವಾಜಿ ಮಹಾರಾಜರು ಹಾಗೆ ರಾಜ ಮಹಾರಾಜರು ಆಳಿದ ಪರಾಕ್ರಮ ಮೆರೆದ ಆ ಪುಣ್ಯ ಭೂಮಿಯಲ್ಲಿ ನೀವು ಕೂಡ ಒಮ್ಮೆ ಪಾದ ಸ್ಪರ್ಶ ಮಾಡಿ ಕಣ್ ತುಂಬಿಕೊಂಡು ಆನಂದ ಭರಿತರಾಗಬೇಕನ್ನೋದು ನಮ್ಮ ಉದ್ದೇಶ. ಭಾರತೀಯ ಪರಂಪರೆ, ಶಿಲಾಶಾಸನಗಳು, ಪರಾಕ್ರಮರ ವೀರರ ನಾಡನ್ನು ರಕ್ಷಣೆ ಮಾಡುತ್ತಾ ಕನ್ನಡಕ್ಕೆ ಮಡಿದರು, ದೇಶದ ಸ್ವಾತಂತ್ರ್ಯಕ್ಕಾಗಿ ಮಡಿದವರು, ಧರ್ಮಕ್ಕಾಗಿ ದುಡಿದವರು.